Jal Jeevan mission ಯೋಜನೆ ಕಾಮಗಾರಿಗೆ ಅಗೆದ ರಸ್ತೆಯನ್ನ ಮುಚ್ಚದೆ ಬೇಜವಾಬ್ದಾರಿ ತೋರಿದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಹೊದಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೇವಲಪಲ್ಲಿ ಗ್ರಾಮದಲ್ಲಿ ಸುಮಾರು 6 ತಿಂಗಳ ಹಿಂದೆ ಜಲಜೀವನ್ ಮಿಷನ್ ಯೋಜನೆಯಡಿ ಕಾಮಗಾರಿ ಆರಂಭ ಮಾಡಿ ಗ್ರಾಮದಲ್ಲಿನ ಎಲ್ಲಾ ರಸ್ತೆಗಳ ಮಧ್ಯಭಾಗದಲ್ಲಿ ಪೈಪ್ಗಳನ್ನು ಹಾಕಲು ರಸ್ತೆ ಅಗೆದು ಇದುವರೆಗೂ ಕಾಮಗಾರಿ ಪೂರ್ಣಗೊಳಿಸಿಲ್ಲ. ಗುಂಡಿ ತೋಡಿರುವ ರಸ್ತೆಯನ್ನ ಮುಚ್ಚದೆ ಮಳೆ ಬಿದ್ದ ವೇಳೆ ಗ್ರಾಮದ ಮಕ್ಕಳು ಹಾಗೂ ವೃದ್ಧರು ಎದ್ದು ಬಿದ್ದು ಹೋಗುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮತ್ತೊಂದೆಡೆ ವಾಹನ ಸವಾರರು ಕೂಡ ಸಂಚರಿಸಲು ಪರದಾಟ ಪಡ್ತಿದ್ದಾರೆ. ಈ ಬಗ್ಗೆ ಹಲವು ಬಾರಿ ಗುತ್ತಿಗೆದಾರರಿಗೆ ಗ್ರಾಮಸ್ಥರು ಮನವಿ ಮಾಡಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಲಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ವರದಿ ರಫಿವುಲ್ಲಾ, AB news, Srinivasapura.
6 నెలల నుంచి వాళ్ళ గుడ్లు వాళ్ళ పోయిండయ్యా. వాళ్ళతో ఏమన్నా అడిగితే వాళ్ళ చేను తెంపేది మా నైట్ వచ్చు ಅಂದರೆ ఒకవేళ ముందుకి తాకిపోయి పడిపోతుంది అదే నా ఏ తప్పు నేను చూసుకోనా
ದೇವಲಪಲ್ಲಿ ಸುರೇಶ್ ಅಂತ. ನೀರು ಕಾಲುವೆ ಎಲ್ಲ ಮಾಡೋದು ಜಲಧಾರೆ ಇದು ಮೋದಿಯಿಂದ ಕಾಲುವೆ ಎಲ್ಲ ತೆಗೆದ್ಬಿಟ್ಟು 6 ತಿಂಗಳಾಗೈತೆ. 6 ತಿಂಗಳಿಂದ ಮಕ್ಕಳು ಯಾರು ಓಡಾಡೋಕ್ಕಾಗಲ್ಲ, ನೈಟ್ ಟೈಮಲ್ಲಿ ಗಾಡಿ ಗೀಡಿ ಬರೋಕ್ಕಾಗಲ್ಲ, ಕಾಲುವೆ ಎಲ್ಲ ಹಂಗೆ ಇದೆ. ನಮಗೆ ಒಂದು 3-4 ಜನ ಬಿದ್ದುಬಿಟ್ಟು ಕಾಲು ಕೈ ಮುರ್ಕೊಂಡವ್ರೆ. ಆದ್ದರಿಂದ ನಾವು ಅವ್ರಿಗೆ 4-5 ಸಲ ಫೋನ್ ಮಾಡಿದ್ವಿ, ಮುಚ್ಚಿರಿ ಫಸ್ಟು ಅಂತ. ಅವ್ರು ಬರ್ತೀವಿ ಅಂತ ಬರ್ತಾಯಿಲ್ಲ. ಯಾರೋ ಆಂಧ್ರ ಅವ್ರು ತಂದ್ರೆ ಹಾಕ್ಕೊಂಡವ್ರೆ. ಯಾರಾದ್ರೂ ಹಾಕ್ಕೊಂಡು ನಮಗೇನು ಸಹವಾಸ ಇಲ್ಲ. ಮುಚ್ಚಿಬಿಟ್ಟೆಲ್ಲ ಸೌಲಭ್ಯ ಮಾಡಿಬಿಟ್ಟು ಊರಲ್ಲಿ ಹೋಗಿದ್ರೆ ನಮ್ಗೆ ಚೆನ್ನಾಗಿರ್ತಾಯಿತ್ತು. ಎಲ್ಲ ಕಾಲುವೆ ಎಲ್ಲ ಹಂಗೈತೆ, ಬೇಕಾದ್ರೆ ನೀವೇ ನೋಡಿ ನೋಡಿಬಿಟ್ಟು ಇದು ಮಾಡ್ಕೊಳ್ಳಿ. ಆದರೆ ಊರಲ್ಲಿ ಅಂಗನವಾಡಿ ಮೇಡಮ್ ಇಲ್ಲ, ಆಯಾ ಇಲ್ಲ, ಆಶಾ ವರ್ಕರ್ ಇಲ್ಲ. ಏನಾದರೂ ನಮ್ಮೂರಿಗೆ ಇಲ್ಲ MLAಗೆ ಹೇಳಿದ್ರು ನಾವು ಏನೋ ಮಾಡ್ತೀವಿ ಮಾಡ್ತೀವಿ ಅಂತವ್ರೆ, ಏನೂ ಮಾಡ್ತಾಯಿಲ್ಲ. MLA ಹತ್ರ ಒಂದು 5 ಸಲ ಹೋದರೂ ಏನಿಲ್ಲ. ನಿಮ್ಮೂರೆಲ್ಲ ನಮ್ಮೂರನ್ನು ಕೇಳಿಬಿಟ್ಟು ಹೇಳ್ತೀವಿ ಅಂತವ್ರೆ.
ಸ್ವಾಮಿ, ನಮ್ಮೂರು ದೇವಲಪಲ್ಲೆ ಅಂತ. ಶ್ರೀನಿವಾಸ, ನಮ್ಮ ಹೆಸರು ಶ್ರೀನಿವಾಸ. ಸ್ಕೂಲ್ಗೆ, ದೇವಸ್ಥಾನಕ್ಕೆ ಹೋಗೋ ದಾರಿಯಲ್ಲಿ ನಡಿ ಸೆಂಟ್ರಲ್ಲಿ ಕಾಲುವೆ ಮಾಡಿದ್ದಾರೆ. ಅದು ಓಡಾಡೋಕ್ಕೆ ತೊಂದರೆ ಆಗ್ತಾಯಿದ್ದಾರೆ. ಸ್ಕೂಲ್ಗೆ ಹೋಗೋವಾಗ ಅಲ್ಲಿ ಜಲ್ಲಿ ಜಲ್ಲಿ ಇದು ಎಲ್ಲ ಮೇಲಕ್ಕೆ ಬಂದಿದೆ. ಸ್ಕೂಲ್ ಮಕ್ಕಳೆಲ್ಲ ಹೋಗೋಕೆ ಓಡಾಡೋಕೆ ಆಗ್ತಾಯಿಲ್ಲ. ಅದರಿಂದ ತೊಂದರೆ ಆಗ್ತಾಯಿದೆ. ಮೇಲಧಿಕಾರಿಗೆ ಕೇಳಿದ್ರೆ ಅವರು ಏನು ನಮಗೆ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಅದರಿಂದ ನೀವೆಲ್ಲ ಕೇಳ್ತೀರಂತ ನಾವು ಇದೊಂದು ಮಾತು ಹೇಳ್ಬೇಕಂತ ಹೇಳ್ತಾ.